Tushar Girinath ನೇರವಾದ ಹೊಣೆ.
ಹ್ಮ್ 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 ಹ್ಮ್.
ಸಂಗೊಳ್ಳಿ ರಾಯಣ್ಣ ಹುತಾತ್ಮ, ಅವನ ಹೆಸರಲ್ಲಿ ಇವರು ದುಡ್ಡು ಹೊಡೆದು ತಿಂತಾವ್ರೆ.
ಹ್ಮ್ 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 ಹ್ಮ್. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಮುಂಭಾಗ ಇರುವಂತಹ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಭಾರೀ ಬಸ್ ಅಪಘಾತ ಇಂದು ನಡೆಯಿತು. ಈ ಹಿಂದೆ ಈ ವೃತ್ತದಲ್ಲಿ ಕಾಮಗಾರಿ ಕೆಲಸ ನಡೆಯುವಾಗ ಸಾಮಾಜಿಕ ಕಾರ್ಯಕರ್ತರು ಹಾಗೆ ಹಿರಿಯ ಪತ್ರಕರ್ತರಾಗಿರುವಂತಹ ಶಿವರಾಮಣ್ಣ ಅವರು ಬಿಬಿಎಂಪಿ ಆಯುಕ್ತರಾದಂತಹ ತುಷಾರ್ ಗಿರಿನಾಥ್ ಅವರ ಗಮನಕ್ಕೆ ತಂದಿರ್ತಾರೆ. ಆದರೂ ಕೂಡ ಬಿಬಿಎಂಪಿಯ ಬೇಜವಾಬ್ದಾರಿತನದಿಂದ ಈ ಅಪಘಾತ ಈಗ ಸಂಭವಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಕಾರ್ಯಕರ್ತರು ಹಾಗೆ ಹಿರಿಯ ಪತ್ರಕರ್ತರಾಗಿರುವಂತಹ ಶಿವರಾಮಣ್ಣ ಅವರು ಸುದ್ದಿಗಾರ ವಾಹಿನಿಯ ಜೊತೆ ಮಾತನಾಡಿದ್ದಾರೆ. ಇದಕ್ಕೆ ಯಾರು ಹೊಣೆ ಅಂತ ಅವರು ಹೇಳಿದ್ದಾರೆ, ಕೇಳಿ.
ಆ ತುಷಾರ್ ಗಿರಿನಾಥ್ ಎಲ್ಲ ಮಾಡಿಸ್ಬಿಡ್ತೀವಿ, ಹಾಗ್ ಮಾಡ್ಬಿಡ್ತೀವಿ, ಅದೆಲ್ಲ ಮಾಡಿಫೈ ಮಾಡ್ತೀವಿ ಅಂತ ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟು ಅದನ್ನ ಇದ್ದಿದ್ದು ಕಳಪೆ ಕಾಮಗಾರಿ ಮಾಡಿ ಇದ್ದಿದ್ದು ಚೆನ್ನಾಗಿರೋದು ಕಿತ್ತಾಕಿ ಹಾಳು ಮಾಡ್ಬಿಟ್ಟವ್ರೆ.
ಎಷ್ಟು ಬಜೆಟಿಗೆ ಮಾಡಿದ್ರು?
2 ಕೋಟಿ ರೂಪಾಯಿ ವ್ಯವಹಾರ ಅದು ಒಟ್ಟು. ಅದು ಕೆಲವರು 20 ಕೋಟಿ ರೂಪಾಯಿ ಅದೊಂದು ಸ್ಯಾಂಕ್ಷನ್ ಆಗಿರೋದು ಕೆಲವುದು.
ಹ್ಮ್ ಹ್ಮ್
ಅದ್ರಲ್ಲಿ 2 ಕೋಟಿ ರೂಪಾಯಿ ಈ ಸಂಜೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಇದ್ ಮಾಡ್ತೀವಿ, ರಿನೋವೇಟ್ ಮಾಡ್ತೀವಿ ಅಂತ ಹೇಳಿ ಅಲ್ಲಿದ್ದಿದ್ದ ಲೈಟ್ಗಳು ಅವು ಇವು ಎಲ್ಲ ಮಾಡಿ ಬ್ಯಾರಿಗೇಟು ಎಲ್ಲ ತೆಗ್ದು ಫೌಂಟನ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಫೌಂಟನ್ ಇಲ್ಲ, ಎಂತದು ಇಲ್ಲ.
ಹಾಗಾದ್ರೆ ಅದು ಮಾಡುವಂತ ಅವಶ್ಯಕತೆ ಇತ್ತಾ?
ಅಲ್ಲ, ಚೆನ್ನಾಗೇ ಇದ್ದಿದ್ನ ಹಾಳು ಮಾಡಿದ್ರು. ಕಾರ್ಪೊರೇಷನ್ ಅವ್ರು ಗೊತ್ತಲ್ಲ, BBMP ಅಲ್ಲಿ ದುಡ್ಡು ಮಾಡೋದೇ ಅವ್ರ ಕತೆ. ಇವರು ತುಷಾರ್ ಗಿರಿನಾಥ್ ಅಡ್ಮಿನಿಸ್ಟ್ರೇಟರ್ ಆಗಿ ನಾಲಾಯಕ್.
ಹ್ಮ್ ಹ್ಮ್ ಹ್ಮ್.
ಯಾಕೆ ಕೊಟ್ಟವ್ರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾಲಾಯಕ್. ಏನ್ ಮಾಡ್ತೀರಾ ಹೇಳಿ?
ಹಾಗಾದ್ರೆ ಈ ಅಪಘಾತ ಆಗಿದೆಯಲ್ವಾ, ಅದರಿಂದ ಮುಂದೆ ಮುನ್ನೆಚ್ಚರಿಕೆ ವಹಿಸ್ಕೊಳ್ಬಹುದಾ ಹೇಗೆ ನಿಮ್ ಪ್ರಕಾರ?
ಹೌದು. ಮುನ್ನೆಚ್ಚರಿಕೆ ಮಾಡಬಹುದಾಗಿತ್ತು. ಮೊನ್ನೆ ಎಲ್ಲ ಕಮಿಷನರ್, ಹೊಸ ಕಮಿಷನರ್ ಮಹೇಶ್ ರಾವ್ ಅವರು ಪಾಪ ಬಂದು 6:30ಯಿಂದ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗೋರು ಅಲ್ಲೆಲ್ಲ ಫುಟ್ಪಾತ್ ಪಾದಚಾರಿಗಳಿಗೆಲ್ಲ.
ಇದಕ್ಕೆ ನಿಮ್ ಪ್ರಕಾರ ನೇರವಾದ ಹೊಣೆ ತುಷಾರ್ ಗಿರಿನಾಥ್ ಅಂತ ಹೇಳ್ತೀರಾ ಅಥವಾ ಬೇರೆ ಯಾರಾದ್ರೂ ಇದ್ದಾರಾ?
ತುಷಾರ್ ಗಿರಿನಾಥ್ ನೇರವಾದ ಹೊಣೆ. ತುಷಾರ್ ಗಿರಿನಾಥ್ ನೇರವಾದ ಹೊಣೆ.
ಹ್ಮ್ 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 ಹ್ಮ್.
ಸಂಗೊಳ್ಳಿ ರಾಯಣ್ಣ ಹುತಾತ್ಮ, ಅವನ ಹೆಸರಲ್ಲಿ ಇವರು ದುಡ್ಡು ಹೊಡೆದು ತಿಂತಾವ್ರೆ.
ಹ್ಮ್ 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 ಹ್ಮ್. Okay sir, thank you sir.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.